ತಾವು ದೆಹಲಿಗೆ ಯಾವಾಗ ಹೋಗ್ತೀರಾ ಸರ್? ಮಿನಿಸ್ಟರ್ ತಾವು ಸಹ ಆಕಾಂಕ್ಷಿ.
ನಮ್ಮೆಲ್ಲ ಸಹೋದರ ಸಹೋದರಿಯರಿಗೆ ನನ್ನ ಮನವಿ, ನಮ್ಮ ಮಂಡಳಿಯ ಸುವರ್ಣ ಮಹೋತ್ಸವ ಸಂಭ್ರಮಾಚರಣೆಗೆ ಸೀಮಿತಗೊಳಿಸೋಣ.
ಅದಕ್ಕೊಳಗಡೆ ಸಚಿವರಾಗ್ಲಿ ಅಂತ, ಸಚಿವರಾಗಿ ಮಂಡಳಿ ಮಹೋತ್ಸವ ಮಾಡಿ.
ನಿಮ್ಮ ಆರೈಕೆಗೆ ಆಭಾರಿಯಾಗಿದ್ದೀನಿ. ಬಟ್ ಇವತ್ತಿನ ಮಾತು ಅದಕ್ಕೋಸ್ಕರ ದಾರಿ ತಪ್ಪಿಸೋದು ಸರಿಯಲ್ಲ ಅಂತ ಮನವಿ.
ಸರ್, ಈ ಅಧ್ಯಕ್ಷ ಸ್ಥಾನಕ್ಕೆ ತೃಪ್ತರಾಗಿದ್ದೀರಾ ಸರ್ ತಾವು? ನಿಮಗೆ ಹೆಚ್ಚಿನ ಜವಾಬ್ದಾರಿ ಬೇಕಾಗಿರುವ ಸ್ಥಾನ ಅಂತ ನೀವು ಹೇಳ್ತಾ ಇದ್ದೀರಾ.
ನಾನು ಹಲವಾರು ಸರಿ ಹೇಳಿದ್ದೀನಿ, ಅದನ್ನು ಈ ಸಂದರ್ಭದಲ್ಲಿ ಮಾತಾಡೋದು ಬೇಡ ಅಂತ. ನಮ್ಮ ಎಲ್ಲ ಆತ್ಮೀಯ ಸಹೋದರ ಬಂಧುಗಳಿಗೆ, ಸಹೋದರಿಯರು ನನ್ನ ಮನವಿ. ಯಾಕೆಂದರೆ ಮಂಡಳಿ ಒಂದು ಉತ್ತಮವಾದಂಥ ಕಾರ್ಯನ ನಾವು 50ನೇ ವರ್ಷದ ಸಂಭ್ರಮಾಚರಣೆಯಲ್ಲಿದ್ದಾಗ ನಿಮ್ಮ ಸಹಭಾಗಿತ್ವನೂ ಬೇಕು. ಯಾಕೆಂತಂದರೆ ಈ ಒಂದು ಹೊಸತನದಲ್ಲಿ ನಾವು ಮಂಡಳಿ ಹೊರಟಿದ್ವಿ, ಅದಕ್ಕೆ ಸೀಮಿತ ಆಗೋಣ. ಇದು ಪ್ರಶ್ನೆ ನಾನು 19ರ ಸಂಜೆಯಿಂದನೇ ಉತ್ತರ ಕೊಡ್ತೀನಿ.
ಸರ್, ಆಮೇಲೆ ವಿಪಕ್ಷ ನಾಯಕರು ಒಂದು ಮಾತು ಹೇಳಿದ್ದಾರೆ ಸರ್, DK Shivakumar Siddaramaiah ಅವರ ಕಿತ್ತಾಟದಿಂದ ಸರ್ಕಾರ ಪತನ ಆಗುತ್ತೆ, ಮಧ್ಯಂತರ ಚುನಾವಣೆ ಎದುರಾಗುತ್ತೆ ಅಂತ ಮಾತಾಡಿದ್ದಾರೆ.
ಈಗ ಅವ್ರ ಪಾಪ ಬ್ರಹ್ಮಲೋಕದಲ್ಲಿರೋರ ಬಗ್ಗೆ ನಾವು ಮಾತಾಡೋದು ಬೇಡ. ಯಾಕೆಂದರೆ ಅವರ ತಪ್ಪಿನಿಂದಾಗಿ ರಾಜ್ಯದ ಜನತೆ ತೀರ್ಪು ಕೊಟ್ಟಿರ್ತಕ್ಕಂಥದ್ದು ಆಧಾರದ ಮೇಲೆ ನಮ್ಮ ಸರ್ಕಾರ ಇರೋದು. ಅದನ್ನು ಮೊದಲು ಅವರು ಅವಲೋಕನ ಮಾಡ್ಕೊಳ್ಳಿ. ಟೀಕೆ ಮಾಡೋದಕ್ಕೆ ಈ ಸಂದರ್ಭ ಅಲ್ಲ. ಇನ್ನೂ 2.5 ವರ್ಷ ಇದೆ, ಆಮೇಲೆ ಮಾತಾಡೋಣ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.